ಹೊಸಕೋಟೆ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದಂತಹ ಮಹದೇವ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಸ್ಪೋರ್ಟ್ ಫಿಯೆಸ್ಟಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಪ್ರತಿ ವರ್ಷ ಶಾಲೆಯ ವಾರ್ಷಿಕೋತ್ಸವವನ್ನು ಮಾಡ್ತಾರೆ. ಆದರೆ ಈ ಬಾರಿ ವಿಶೇಷವಾಗಿರಲಿ ಅಂತ ಸ್ಪೋರ್ಟ್ಸ್ ಫಿಯೆಸ್ಟಾ ಎನ್ನುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿ ವಿದ್ಯಾರ್ಥಿಗಳಲ್ಲಿ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸುವಂತೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನ ಸಾಯಿ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ರಾಮಾಂಜಿನಿರವರು ಉದ್ಘಾಟನೆಯನ್ನ ಮಾಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಟೌನ್ ಬ್ಯಾಂಕ್ ಮಾಜಿ ನಿರ್ದೇಶಕರಾದಂತಹ ಜಿಟಿ ಕೇಬಲ್ ಮೋಹನ್ ರವರು ಆಗಮಿಸಿದ್ರು. ಇದೇ ಒಂದು ವೇದಿಕೆಯಲ್ಲಿ ಶಾಲೆಯ ಪ್ರಾಂಶುಪಾಲರು ಹಾಗೂ ಟ್ರಸ್ಟ್ನ ಕಾರ್ಯದರ್ಶಿಗಳಾದಂತಹ ರಾಮನಾಥ್ ಸೇರಿದಂತೆ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಕೂಡ ಹಾಜರಿದ್ದರು. ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಬಳಿಕ ಸಾಯಿ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ರಾಮಾಂಜನೇಯರವರು ಮಾತನಾಡ್ತಾ, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ಜೊತೆಗೆ ದೈಹಿಕ ಸಮತೋಲನವನ್ನ ಕಾಪಾಡಿಸಿಕೊಳ್ಳುವ ದೃಷ್ಟಿಯಿಂದ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡ್ತೇವೆ. ಸದೃಢ ದೇಹದಿಂದ ಏನನ್ನಾದ್ರೂ ಸಾಧನೆ ಮಾಡಬಹುದು. ಅದರಿಂದ ವಿದ್ಯಾರ್ಥಿಗಳಿಗೆ ಈ ಕ್ರೀಡಾ ಹಬ್ಬವನ್ನ ಆಯೋಜನೆ ಮಾಡಿದ್ದೇವೆ ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲ ರಾಮನಾಥ್ ರವರು ಮಾತನಾಡ್ತಾ, ನಮ್ಮ ಶಾಲೆ ಪ್ರಾರಂಭಗೊಂಡಾಗ 350 ವಿದ್ಯಾರ್ಥಿಗಳಿದ್ರು. ಇಂದು 2,500 ವಿದ್ಯಾರ್ಥಿಗಳನ್ನ ಒಳಗೊಂಡಿದ್ದು, ಗುಣಮಟ್ಟದ ಶಿಕ್ಷಣದ ಜೊತೆ ಜೊತೆಗೆ ಕ್ರೀಡಾ ಸೇರಿದಂತೆ ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ಮುಂದಿದ್ದಾರೆ. ಅಷ್ಟೇ ಅಲ್ಲದೆ ಶೈಕ್ಷಣಿಕ ಪ್ರಗತಿಯಲ್ಲೂ ಸಹ ಉತ್ತಮ ಸಾಧನೆ ಮಾಡಿದ್ದು, ಕಳೆದ ಬಾರಿ ಪಿಯುಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ 7ನೇ ಸ್ಥಾನ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಸಹ ಪಡ್ಕೊಂಡಿದ್ರು. ಮುಖ್ಯವಾಗಿ ಯೋಗ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಮಾನವನ್ನ ಪಡೆದುಕೊಂಡಿದ್ದಾರೆ ಅಂತ ತಿಳಿಸಿದ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಜಿಟಿ ಕೇಬಲ್ ಮೋಹನ್ ರವರು ಮಾತನಾಡ್ತಾ, ಮಹದೇವ ವಿದ್ಯಾಸಂಸ್ಥೆ ಮುಂದಿನ ದಿನಗಳಲ್ಲಿ ರಾಜ್ಯ ಅಷ್ಟೇ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಸಹ ಸಾಕಷ್ಟು ಹೆಸರು ಮಾಡಲಿ, ಗುಣಮಟ್ಟದ ಶಿಕ್ಷಣವನ್ನ ನೀಡುವ ಮೂಲಕ ಸಾಕಷ್ಟು ಹೆಸರನ್ನ ಹೊಸಕೋಟೆ ವಲಯದಲ್ಲಿ ಮಾಡಿದೆ ಅಂತ ತಿಳಿಸಿದ್ರು.
ಈ ದಿನ ನಮ್ಮ ಮಹಾದೇವ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಏರ್ಪಡಿಸ್ತಕ್ಕಂಥ ಈ ದಿನ ಸ್ಪೋರ್ಟ್ಸ್, ಏನು ಸ್ಪೋರ್ಟ್ಸ್ ಅಂದ್ರೆ ಏನಪ್ಪ ಅಂದರೆ, ಮಕ್ಕಳಿಗೆ ದೈಹಿಕವಾಗಿ ಆರೋಗ್ಯವಾಗಿ ಇರಬೇಕು ಅಂದಾಗ ಸ್ಪೋರ್ಟ್ಸ್ ಬೇಕೇ ಬೇಕಾಗುತ್ತೆ. ಈಗ ರನ್ನಿಂಗ್ ಆಗ್ಬೋದು, ಕಬಡ್ಡಿ ಆಗ್ಬೋದು, ಮಕ್ಕಳ ಒಂದು ಒಂದು ನಗೆ ಸ್ಪರ್ಧೆ ಆಗ್ಬೋದು, ಎಲ್ಲ ಸ್ಪರ್ಧೆಗಳು ಸ್ಪೋರ್ಟ್ಸ್ ಆಗಿ ಅನ್ವರ್ತದೆ. ಈ ಸ್ಪೋರ್ಟ್ಸ್ ಅನ್ನೋದು ಏನಪ್ಪಾ ಅಂದ್ರೆ, ಮುಂದೆ ನಮ್ಮ ಮಕ್ಕಳು ಒಂದು ಆರ್ಮಿಗೆ ಹೋಗುವಂತ ಮಟ್ಟಿಗೆ ಆಗ್ತಾರೆ, ಒಂದು ಪೊಲೀಸ್ ಆಗುವಂತವ್ರು ಆಗ್ತಾರೆ, ಒಂದು NCC ಆಗುವಂತವ್ರು ಆಗ್ತಾರೆ. ಇದೆಲ್ಲ ಏನಪ್ಪ, ಫಿಸಿಕಲಿ ಮಕ್ಕಳು ಆರ್ಗನೈಸ್ ಆಗಬೇಕು ಅಂತ ನಾವು ನಮ್ಮ ಸಾಯಿ ಎಜುಕೇಶನ್ ಟ್ರಸ್ಟ್ನ ನಮ್ಮ ಮಹಾದೇವ ಇಂಟರ್ನ್ಯಾಷನಲ್ ಸ್ಕೂಲ್ ಪರವಾಗಿ ನಾವು ನಮ್ಮ ಪ್ರಿನ್ಸಿಪಲ್ ಸರ್ ರಮನಾಥ್ ಅವ್ರು ಆಗ್ಬೋದು, ನಮ್ಮ ಹರೀಶ್ ಅವ್ರು ಆಗ್ಬೋದು, ನಮ್ಮ ಮಯೂರ್ ಆಗ್ಬೋದು, ನಮ್ಮ ನವೀನ್ ಶೆಟ್ಟಿ ಅವ್ರು ಆಗ್ಬೋದು, ನಮ್ಮ ಸ್ನೇಹಿತರಾದಂಥ ನಮ್ಮ ಆಪ್ತಿಯರು ನಮ್ಮ ಮೋಹನ್ ಅವ್ರು ಆಗ್ಬೋದು, ಈ ಬಂದಂತ ನಮ್ಮ ಸ್ಪೋರ್ಟ್ಸ್ ದಯವಿಟ್ಟು ಅನ್ಯಥಾ ಭಾವಿಸಬಾರ್ದು. ನಮ್ಮ ಸ್ನೇಹಿತರ ಹೆಸರುಗಳೆಲ್ಲ ನಮಗೆ ಕಮ್ಮಿ ಗೊತ್ತಿರೋದು. ಎಲ್ಲರೂ ಭಾಗವಹಿಸಿ ನಮ್ಮ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ನಮ್ಮ ಇವರೆಲ್ಲ ಕಬಡ್ಡಿ ಪ್ಲೇಯರ್ಸ್ ಪ್ಲಸ್ ಇವರೆಲ್ಲ ಆಗಿದ್ದಾರೆ. ಆಮೇಲೆ ಯೋಗ ಇಂಟರ್ನ್ಯಾಷನಲ್ ಹುಡುಗ ಎಲ್ಲ ಇದ್ದಾರೆ. ಇವರೆಲ್ಲ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳ ಮುಂದಿನ ಪ್ರಜೆಗಳ ಭವಿಷ್ಯಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀರಿ. ಇದಕ್ಕೆ ಯಾವಾಗೂ ನಮ್ಮ ಮಾಧ್ಯಮ ಮಿತ್ರರು ನಮಗೆ ಸಹಕಾರವಾಗಿ ಇರ್ತೀರಿ, ಇದ್ದೇ ಇರ್ತೀರಿ ಅಂತ ನಂಬ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತಾ ಇದ್ದೀರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಹೆಸರು ರಾಮನಾಥ್ ಅಂತ, ಮಹಾದೇವ ಸಮೂಹ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರು ಮತ್ತೆ ಕಾರ್ಯದರ್ಶಿ. ಸೊ 2016-17ನೇ ಸಾಲಿನಲ್ಲಿ ಸ್ಥಾಪನೆ ಆದಂತ ಈ ಒಂದು ಸಂಸ್ಥೆ ರಾಮಾಂಜನೇಯ ಸರ್ ಅಧ್ಯಕ್ಷತೆಯಲ್ಲಿ ಸ್ಥಾಪನೆ ಮಾಡಿ, ಸೊ ಸರಿಸುಮಾರು 300 ಮಕ್ಕಳೊಂದಿಗೆ ಪ್ರಾರಂಭವಾದಂತ ಈ ಒಂದು ಸಮೂಹ ವಿದ್ಯಾಸಂಸ್ಥೆ ಇವತ್ತು 2,500 ವಿದ್ಯಾರ್ಥಿಗಳನ್ನ ಒಳಗೊಂಡಂತೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಇದೆ ಅಂತಂದ್ರೆ ತಪ್ಪಾಗ್ಲಾರ್ದು ಸರ್. ಪ್ರತಿ ವರ್ಷ ನಮ್ಮ ಕಾಲೇಜ್ನಲ್ಲಾಗ್ಲಿ, ಶಾಲೆಯಲ್ಲಾಗ್ಲಿ, ಮತ್ತೆ ಪದವಿ ಕಾಲೇಜ್ನಲ್ಲಾಗಿರ್ಬೋದು ರ್ಯಾಂಕ್ಸ್ ನ ನೀಡುತ್ತಾ ನಮ್ಮ ವಿಶ್ವವಿದ್ಯಾಲಯಕ್ಕೆ, ರಾಜ್ಯಕ್ಕೆ ಮೊದಲನೇ ಸ್ಥಾನದಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ಹಿಂದೆ 2024-25ನೇ ಸಾಲಿನಲ್ಲಿ ದ್ವಿತೀಯ PUC ಫಲಿತಾಂಶದಲ್ಲಿ ಜಿಲ್ಲೆಯ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ ಸೊ ನಮ್ಮದೇ ಕಾಲೇಜು ಪಡ್ಕೊಂಡಿದೆ. ಪ್ರಥಮ ಸ್ಥಾನ ಸೊ ನಮ್ಮ ಪ್ರಜ್ಞಾ ಅನ್ನೋ ಮಗು ಸೊ ರಾಜ್ಯಕ್ಕೆ 7ನೇ ಸ್ಥಾನ ಪಡ್ಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿದೆ. ಸೊ ಈ ರೀತಿ ಪ್ರತಿ ವರ್ಷಲೂ ಸಹ ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಂತ ಬರ್ತಾ ಇದೀವಿ. ಈ ವರ್ಷ ನಮ್ಮ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಪ್ರತಿ ವರ್ಷ ಏನ್ ಮಾಡ್ತಿದ್ವಿ, ಆನ್ಯುವಲ್ ಡೇ ಅಂತ ಮಾಡ್ತಿದ್ವಿ. ಸೊ ಈ ವರ್ಷ ಒಂದ್ ಸ್ವಲ್ಪ ಬದಲಾವಣೆ ಇರ್ಲಿ ಅನ್ನೋದಕ್ಕೋಸ್ಕರ ಸ್ಪೋರ್ಟ್ಸ್ ಫಿಯೆಸ್ಟಾ ಅಂತ. ಸೊ ಯಾಕಂದ್ರೆ ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾಭ್ಯಾಸಕ್ಕಿಂತ ಹೆಚ್ಚಿನದಾಗಿ ದೇಹವನ್ನ ಸದೃಢವಾಗಿ ಇಟ್ಕೊಂಡಿದ್ದೆ ಆದ್ರೆ ಸೊ ಖಂಡಿತವಾಗ್ಲೂ ಅವನ ವಿದ್ಯಾಭ್ಯಾಸಕ್ಕೆ ಒಂದು ಮಾರ್ಗದರ್ಶನ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂತಂದ್ರೆ ಇದಕ್ಕೆ ಉದಾಹರಣೆ ಏನು ಅಂತಂದ್ರೆ, ನಾವು ಯಾರನ್ನೂ ಎಕ್ಸಾಂಪಲ್ ತಗೊಳ್ಳುವಂತದಲ್ಲ, ನಮ್ಮದೇ ಕಾಲೇಜ್ನಲ್ಲಿ ಓದಂತಹ ಧನುಷ್ ಅಂತ ಒಬ್ಬ ಮಧ್ಯಮ ವರ್ಗದಿಂದ ಬಂದಂತಹ ಒಂದು ವಿದ್ಯಾರ್ಥಿ, ಸೈನ್ಸ್ ವಿಭಾಗದಲ್ಲಿ ಒಳ್ಳೆಯ ವಿದ್ಯಾರ್ಥಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ವಿದ್ಯಾರ್ಥಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ಸ್ಪರ್ಧೆಯಲ್ಲಿ ಒಂದು ಬಹುಮಾನವನ್ನ ಪಡ್ಕೊಂಡಿದ್ದಾನೆ ಅಂತಂದ್ರೆ ನಮ್ಮ ಕಾಲೇಜಿಗೆ ಅದಕ್ಕಿಂತ ಕೀರ್ತಿ ಬೇರೆ ಯಾವುದೂ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತಂದ್ರೆ ಸೊ ಪ್ರತಿಯೊಂದು ಕಾಲೇಜು ಯಾವತ್ತಾದ್ರೂ ಒಂದು ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಒಂದು ಮಾದರಿ ಆಗತ್ತೆ ಅನ್ನೋದಾದ್ರೆ ಆ ಕಾಲೇಜಿನಲ್ಲಿ ಬರುವಂತಹ ಒಂದು ಫಲಿತಾಂಶ ಆಗಿರ್ಬೋದು, ಆ ಕಾಲೇಜಿನಲ್ಲಿಂತಹ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸೋದಾಗಿರ್ಬೋದು. ಈ ಇಂತಿನಿಂದ ನಮ್ಮ ಕಾಲೇಜು 2016-17ರಿಂದ 10 ವರ್ಷಗಳ ಸತತವಾದ ಪ್ರಯತ್ನದಿಂದ ನಾವು ದಶಮಾನೋತ್ಸವ ಅಂತಾನೆ ಹೇಳ್ಬೋದು. 10 ವರ್ಷ ಆಗಿದೆ ನಮ್ಮ ಕಾಲೇಜು, ನಮ್ಮ ಸಮೂಹ ಸಂಸ್ಥೆ ಸ್ಥಾಪನೆ ಆಗಿ. ಸೊ ಆ ಒಂದು ಸಂಸ್ಥೆಯಲ್ಲಿ ಹಲವಾರು ಒಳ್ಳೆಯ ವಿದ್ಯಾರ್ಥಿಗಳನ್ನ ರಾಜ್ಯಕ್ಕೆ, ದೇಶಕ್ಕೆ ಕೊಟ್ಟಿರುವಂತದ್ದು, ಹಾಗೆ ಹಲವಾರು ನಮ್ಮ ದೈಹಿಕವಾಗಿ ಸ್ಪೋರ್ಟ್ಸ್ ಮೆನ್ಸ್ ನ ಕೂಡ ನಾವು ಪ್ರೊಡ್ಯೂಸ್ ಮಾಡಿ ಕೊಟ್ಟಿದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪೋಷಕರು ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ನಮ್ಮ ಪ್ರೀ ಪ್ರೈಮರಿ ಮಕ್ಕಳು ನೋಡ್ಬೋದು, ಆಗ್ಲೇ ನಾವು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ಸಣ್ಣ ಮಕ್ಕಳಿಂದ ಪ್ರೀ ಪ್ರೈಮರಿಯಿಂದ ಹಿಡಿದು ನಮ್ಮ 10ನೇ ತರಗತಿವರೆಗೂ, 10th standard ನಾವು ಸ್ಪೋರ್ಟ್ಸ್ ಮಾಡಿದೀವಿ. ಎಲ್ಲಾ ಸ್ಪೋರ್ಟ್ಸ್ ಅಲ್ಲೂ ಸಹ ಮಕ್ಕಳು ಉತ್ಸುಕರಾಗಿ ಭಾಗವಹಿಸಿ ಸುಮಾರು ಪ್ರಶಸ್ತಿಗಳನ್ನ ಪಡ್ಕೊಂಡಿರ್ತಾರೆ. ಸೊ ಇದೇ ರೀತಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮಗಳು ಮುಂದುವರ್ಕೊಂತ ಹೋಗ್ತಿರ್ತದೆ.
ಒಂದು ಖುಷಿಯಾದ ವಿಚಾರ ಏನಂದ್ರೆ, ನಮ್ಮ ಇವಾಗ ಪ್ರಿನ್ಸಿಪಾಲ್ ಅವರು ಮಾತಾಡ್ತಾ ಇದ್ರು, ನಾವು ಸ್ಟೇಟ್ಗೆ ಫಸ್ಟ್ ಇದ್ದೀವಿ ಅಂತ. ಅದಕ್ಕಿಂತ ಖುಷಿ ಬೇಕಾ ಹೊಸಕೋಟೆ ಜನತೆಗೆ? ಅಂದ್ರೆ ಈ ಮಹಾದೇವ ಸಂಸ್ಥೆ ಎಜುಕೇಶನ್ ಟ್ರಸ್ಟ್ ಯಾವ ರೀತಿ ಎಜುಕೇಶನ್ ಕೊಡ್ತಾ ಇದೆ ಅಂತ ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಾಗಿದೆ. ಈಗಾಗಲೇ ಎಲ್ಲ SLC ಆಗ್ಬೋದು, PUC ಆಗ್ಬೋದು, ಡಿಗ್ರಿನಲ್ಲಿ ಆಗ್ಬೋದು, ಎಲ್ಲ ಪ್ರಥಮ ಸ್ಥಾನವನ್ನು ನಮ್ಮ ಮಹಾದೇವ ಸಂಸ್ಥೆ ಪಡಿತಾ ಇದೆ ಅಂದ್ರೆ ಅದರ ಶಿಸ್ತುಬದ್ಧ ಒಂದು ವಿದ್ಯಾಭ್ಯಾಸದ ಮತ್ತು ಒಂದು ಗುರಿ ಅವ್ರಿಗೇನಿದೆ, ನಮ್ಮ ವಿದ್ಯಾರ್ಥಿಗಳು, ಪೋಷಕರು ಕಷ್ಟಪಟ್ಟು ಒಂದು ನಮ್ಮ ಅವರ ಮಕ್ಕಳನ್ನ ಯಾಕೆ ಸೇರಿಸ್ತಾರೆ ಸ್ಕೂಲ್ಗೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಏನು ನಮ್ಮ ಮಗು ಉತ್ತಮವಾದ ವಿದ್ಯೆ, ಏನು ಎಜುಕೇಶನ್ ಪಡೀಲಿ, ಅವರು ಒಂದು ದೊಡ್ಡ ಮಟ್ಟದ ಹುದ್ದೆಗಳನ್ನು ಪಡೀಲಿ, ಇಲ್ಲಾಂದ್ರೆ ದೊಡ್ಡ ಮಟ್ಟವಾಗಿ ಬೆಳೀಲಿ ಅಂತ ಅವ್ರು ಸೇರ್ಸೋ ಕಷ್ಟಪಟ್ಟು ಕೂಲಿ ಮಾಡ್ತಾರೋ ನಾಲಿ ಮಾಡ್ತಾರೋ ಗೊತ್ತಿಲ್ಲ. ಆ ಒಂದು ವಿದ್ಯಾರ್ಥಿಯನ್ನು ಸೇರಿಸಿದಾಗ ಅವ್ರಿಗೆ ಉತ್ತಮವಾದ ಎಜುಕೇಶನ್ ಮಹಾದೇವ ಕಾಲೇಜಲ್ಲಿ, ಸ್ಕೂಲಲ್ಲಿ ಸಿಗ್ತಾ ಇದೆ. ಅದಕ್ಕೆ ಕಾರಣ ಈ ಮಹಾದೇವ ಕಾಲೇಜಿನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಸಿಬ್ಬಂದಿ ವರ್ಗದವರು. ಅವರು ಹಗಲಿರುಳು ಶ್ರಮಿಸ್ತಾರೆ. ನೀವು ನೋಡಿರ್ಬೋದು, ಅವರು ಸ್ಪೋರ್ಟ್ಸ್, ಇವತ್ತು ಸ್ಪೋರ್ಟ್ಸ್ ಡೇ ಇದೆ. ಸ್ಪೋರ್ಟ್ಸ್ ಜೊತೆ ಜೊತೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಈ ಮಹಾದೇವ ಸಂಸ್ಥೆಯಿಂದ ಹಮ್ಮಿಕೊಂತಾರೆ. ಇವಾಗ ಸೈನಿಕರಿಗೆ ಫಂಡ್ ಕಲೆಕ್ಟ್ ಮಾಡೋದಾಗ್ಲಿ, ಫ್ಲಡ್ ಬಂದಾಗ ಫಂಡ್ ಕಲೆಕ್ಟ್ ಮಾಡೋ, ಯಾಕಂದ್ರೆ ಅತಿವೃಷ್ಟಿ ಅನಾವೃಷ್ಟಿ ನಮ್ಮ ಕರ್ನಾಟಕದಲ್ಲಿ ಸರ್ವೇ ಸಾಮಾನ್ಯ. ಅದಕ್ಕೆಲ್ಲ ಸ್ಪಂದನೆ ಮಾಡ್ತಾರೆ. ಮಕ್ಕಳನ್ನ ಯಾವ್ಯಾವ ರೀತಿ ಎಲ್ಲೆಲ್ಲಿ ಸ್ಪೋರ್ಟ್ಸ್ ಜೊತೆಗೆ ಸ್ಕಿಲ್ಸ್ ಅಂದ್ರೆ ಯಾವ ರೀತಿ ನಾವು ಇವಾಗ ಪೊಲೀಸ್ ಸ್ಟೇಷನ್ಗೂ ಕರ್ಕೊಂಡೋಗಿದ್ ನಾನು ನೋಡಿದೀನಿ. ಪೊಲೀಸರಾದ್ರೆ ಏನು ತಾಲೂಕ್ ಆಫೀಸ್ ಕರ್ಕೊಂಡೋಗಿರೋದು ನೋಡಿದೀನಿ. ಎಲ್ಲಾ ಕಡೆ ಕರ್ಕೊಂಡೋಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಅದರ್ ಆಕ್ಟಿವಿಟೀಸ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಈ ಸಂಸ್ಥೆ ಉನ್ನತವಾಗಿ ಬೆಳೀಲಿ, ಇಡೀ ರಾಜ್ಯಕ್ಕೆಲ್ಲ ಇಡೀ ರಾಷ್ಟ್ರಕ್ಕೆ ಪ್ರಥಮ ಸ್ಥಾನ ಪಡೀಲಿ ಅಂತ ನಾನಂತೂ ಕೇಳ್ಕೊಂತ ಇದ್ದೀನಿ. ನೀವೆಲ್ಲ ಬಂದಿದ್ದೀರ, ನಿಮ್ಗೆಲ್ಲ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.